माता की, बोलो भारत माता की। ರೈತರ ಭೂಮಿಯನ್ನು ನುಂಗುತ್ತಿರುವ
ಕಂದಾಯ ಅಧಿಕಾರಿಗಳಿಗೆ
ಹಿಂಗೆ.
ಕಂದಾಯ ಮತ್ತು ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ!
ಬೆಸ್ಕಾಂ ಇಲಾಖೆ
ಬೇಕೇ ಬೇಕು, ಬೇಕೇ ಬೇಕು! ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು! ಬೆಸ್ಕಾಂ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಬೆಸ್ಕಾಂ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಬೇಕು. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ! ಕಂದಾಯ ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ, ಕಂದಾಯ ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಏನ್ರಿ ರವಿಕಿರಣ್, ರವಿಪ್ರಕಾಶ್, ಅಭಿಷೇಕ್, ಎಲ್ಲ ತೆರವುಗೊಳಿಸ್ತಾರೆ. ಇನ್ನು ದೊಡ್ಡ ಹೋರಾಟ ಮಾಡಬೇಕು. ಜನ ಬರ್ತೀವಿ ಅಂತಾರೆ. ಈಗ ನೋಡ್ರಿ, ಬಹಳ ತಾಳ್ಮೆಯಿಂದ ಹೇಳ್ತೀವಿ. 100 ದನ ನಾವು ಶಾಸಕರ ಉದಾಹರಣೆ ಬಗರ್ಹುಕುಂ ಸಮಿತಿ ಮೀಟಿಂಗ್ ಕರೆದಾಗ ಕಂದಾಯ ಇಲಾಖೆ ಅಧಿಕಾರಿಗಳು ಏನಂತೀರಿ? 100 ದನಗಳು, 100 ದನಕ್ಕೆ 30 ಎಕರೆ ಮೀಸಲಾಗಿ ಇಡ್ಬೇಕಂತೀರಿ.
ಅಲ್ಲಲ್ಲ,
ಎಷ್ಟು ಆಯ್ತು, ಗೊತ್ತೈತಿ. ಎಷ್ಟಪ್ಪ ಶಾಂತರಾಜು?
30 ದನಿಗೆ.
30 ದನಗಳಿಗೆ 100 ಎಕರೆ ಮೀಸಲು ಇಡ್ಬೇಕಂತ ಹೇಳ್ತೀರಿ. ಮತ್ತೆ ಈಗ ಹೆಂಗ್ ಬರ್ತೈತಿ ಇಲ್ಲಿ?
ಹೆಂಗೆ 49 ಎಕರೆ ಯಾರು ಮಂಜೂರು ಮಾಡಿದ್ದು? ಯಾರೀ ಮಂಜೂರು ಮಾಡಿದ್ದು?
ನೀವು RIVA report ಹಾಕ್ಬೇಕಾರೆ ರಿಪೋರ್ಟ್ ಹಾಕ್ತಾರೆ, ನಾಳೆ ಸಮಿತಿ ಒಳಗೆ ಇಟ್ಟಾಗ ಅದು ಮಾಡಕ್ ಬರಲ್ಲ ಅಂತ ಹೇಳ್ತೀರಿ ನೀವೇ.
ಕಾನೂನು ಹೇಳ್ತೀರಿ. ಈಗ ಯಾರೋ ಕಳ್ಳರಿಗೆ ಭೂಮಿ ಮಂಜೂರು ಮಾಡ್ಕೊಡ್ತೀರಾ? ಯಾರು ಎಷ್ಟು ಪಾಲೋಗಿದೆ? ದೊಡ್ಡ ಹೋರಾಟ ಮಾಡ್ತೀವಿ, ಇಶ್ಯೂ ಮಾಡ್ತೀವಿ ಇದನ್ನ. ಒಬ್ಬ ರೈತನಿಗೆ ಇಲ್ಲಿ ಹೆಣ್ಮಕ್ಳ ಮೇಲೆ ಬೆಳಗಿಂದ ದೌರ್ಜನ್ಯ ಮಾಡಿದ್ರಿ. ನಾನು ಪೊಲೀಸರ ಬಗ್ಗೆ ಮಾತಾಡಕ್ಕೆ ಇಚ್ಛೆ ಪಡಲ್ಲ. ನೀವು ರಕ್ಷಣೆ ಕೊಡಿ ತನಕ ಅವ್ರು ಹೇಳಿಕೆ ಬಂದಾರೆ. ನಾನು ಫೋನ್ ಮಾಡಿದಾಗ ಹೇಳಿದ್ರಿ ನೀವು ಬೆಳಗ್ಗೆ ಸರ್ವೆ ಮಾಡ್ಸಲ್ಲ ಅಂತ ಹೇಳಿದ್ರಿ. ನಾನು ಈಗ ಅರ್ಧ ಗಂಟೆ 1 ಗಂಟೆ ಕೆಳಗೆ ಹಳ್ಳಿಯಿಂದ ಬರ್ಬೇಕಾದ್ರೆ ಫೋನ್ ಮಾಡಿ, ಇಲ್ಲ ಸರ್ ಸರ್ವೆ ಮಾಡಲ್ಲ ಅಂತ ಹೇಳ್ತೀರಿ. ನಾನು ಬಂದ್ರೆ ಇಲ್ಲೆಲ್ಲ ರೈತರು ತಳ್ಳಾಡ್ತಾ ಇದಾರೆ ಪೊಲೀಸರು.
ಬಿತ್ತಿರೋ ಹೊಲಗಳು ಎಲ್ಲ ತೋಳ್ ಚಪಾಟಿ ಮಾಡ್ತಾ ಇದಾರೆ.
ಏನ್ರಿ?
ಎಲ್ಲ ಚಪಾಟಿ ಸರ್.
ನೋಡಮ್ಮ, ಹೇಳಿ. ನಾವು ಓದಿವಿ, ನಾವು ಓದಿವಿ. ಎಷ್ಟು ಪೊಲೀಸು ಎಷ್ಟು ಅಧಿಕಾರಿಗಳು ಬರ್ತಾರೆ ನೋಡ್ಕೊಂತೀವಿ. ನೀವು ಹೆದರೋದ್ ಬೇಡ. ನೀವು ಧೈರ್ಯವಾಗಿ ಯಾರು ಕಂಬ ಹಿಡಿದ್ರಲ್ಲ, ಆ ಕಂಬ ಕಿತ್ತಾಕ್ರಿ, ಭೂಮಿ ಉಳುಮೆ ಮಾಡ್ರಿ, ಮಾಡ್ರಿ.
ಹಿಂದೆ ನಾ ಸ್ಕೂಲಿಗೆ ಮಂಜೂರು ಮಾಡಕ್ಕೆಲ್ಲ ಪಾಪ ರೈತರಿಗೆ 26 ಎಕರೆ ಸ್ಕೂಲಿಗೆ ಜಮೀನು ಕೊಟ್ಟಿವಿ. 50 ಎಕರೆ ಇಂಡಸ್ಟ್ರಿ ಕೊಟ್ಟಿದ್ದೆ. ರೈತರು ಹಣ ಹೊಟ್ಟೆ ಮೇಲೆ ಹೊಡಿಯೋದಕ್ಕೆ ನಾನು ಅದನ್ನು ಕ್ಯಾನ್ಸಲ್ ಮಾಡಿಸಿದೆ. ಇಲ್ಲಿ ಕೈಗಾರಿಕೆ ತರ್ಬೇಕಂತ ಇದ್ವಿ. ಯಾರು ಸರ್ಕಾರದ ನಮಗೆಲ್ಲ, ಯಾರೋ ಖಾಸಗಿ ವ್ಯಕ್ತಿ ಅಲ್ಲ. ಇಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ದಾವಣಗೆರೆ ಕೊಡ್ತಾರೆ ಇವರು ಶಾಮೀಲಾಗಿ.
ಯಾರು ಏಜೆನ್ಸಿ ಯಾರು ಸರ್? ಖಾಸಗಿ ವ್ಯಕ್ತಿ ಯಾರು ಸರ್?
ಎಲ್ಲ ಗೊತ್ತಿದೆ ಅವ್ರಿಗೆ.
ಅವರೇ ಓಡಾಡಿದ್ರೆ ನಮಗೆ ಗೊತ್ತಿಲ್ಲ.
ಎಲ್ಲ ಗೊತ್ತಿದೆ.
ನಮ್ಮಿದ್ರಿಗೆ ಹೇಳಿದ್ರು, ಯಾವ್ದೋ ಪೈಪ್ ಲೈನ್ ಕೂಡ ಇರ್ತದೆ ಅಂತ ಹೇಳಿದ್ರು, ನನಗೂ ಗೊತ್ತಿಲ್ಲ.
ಅಲ್ಲ, ಅವ್ನು ಯಾರು ದಾವಣಗೆರೆನು ನಾರ ಸಿಕ್ಕಾಗ ಪೈಪ್ ಲೈನ್ ಕೆಲಸ ಮಾಡ್ತೀವಿ ಅಂತ
ಸಿಕ್ಕು. ಹ್ಞೂನ್ರಿ, ಇವ್ರು ಹೇಳಿದ್ರು, ಇದೇ ರವಿ ಕಿರಣ್ ಹೇಳಿದ್ರು ನನಗೆ, ಇಲ್ಲ ನಗಣ ನಾವು ಪೈಪ್ ಲೈನ್ ಕೆಲಸ ಕೂಡ ಇರ್ತದೆ ಅಂತ ಹೇಳಿದ್ರು. ಇದಕ್ಕೆ ಅಂತ ಗೊತ್ತೇ ಇಲ್ಲ ಯಾರಿಗೂ.
ಸತ್ಯನ ಯಾಕೆ ಬಾಯಿ ಮುಚ್ಚಿದ್ರಿ?
ಏನಿಲ್ಲ, ನೀಟ್ ಮಣ್ಣು ಕೊಡು ಸಾಕು.
ಯಾವತ್ತ ರೈತರಿಗೆ ಇದು ಮಾಡ್ತಾರ ನೀವು?
ಈಗ ಏನಲ್ರಿ, ಆಗುತ್ತಾ ಇಲ್ಲ?
ಸರ್, ಇದು ಪ್ರಧಾನ ಮಂತ್ರಿ ಸರ್, ಆ ಯೋಜನೆ ಆಗಿರೋದು.
ಏ ಸುಮ್ಕೆ. ಏ ಸುಮ್ಕಿದ. ಏ ಕುತಿ ಹೇಳ್ತೀನಿ, ನನಗೆ ಗೊತ್ತೇ ಕೂತ ಇದೆಲ್ಲ ಬೇರೆ ರೀತಿ ಡ್ರಾಮಾ ಐತಿ. ಏ ಸುಮ್ಮನೆ ಐತಿ ಕೇಳು.
ಸೋಲಾರ್ ಪ್ಲಾಂಟಿಗೆ
ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ.
ಸರ್, ನಮ್ಮ ದನ ಕರುಗಳು ಏನ್ ಮಾಡ್ಬೇಕು?
ಏ ಏ ಚಿಟ್ಟಿ, ಏ, ಬಿಟ್ಕೊಡಲ್ಲ.
ತಡ್ರಿ, ಬರ್ತಾರೆ. ರಾಜಕೀಯನೇ ಬೇಡ ಅಲ್ಲಿ. ಪ್ರಧಾನಮಂತ್ರಿ ಅಂದ್ರೆ ಈಗ ಬಂದ್
ಯಾವ್ದಾದ್ರು ಅಷ್ಟೇ.
ಈಗ ಒಬ್ಬ ಹುಟ್ಟಿದ ಹುಡುಗರಿಂದ ಹಿಡಿದು ಪ್ರಧಾನ ಮಂತ್ರಿಗಳಿಗೆ ಅನ್ನ ಕೊಡನೆ ರೈತ. ನಾವು ಎಲ್ಲಾರ ಒಂದ್ ಎಕರೆ ಜಮೀನ್ ಹೊಡ್ಕೊಂಡು ಉಳುಮೆ ಮಾಡ್ತೀವಿ. 20, 30 ವರ್ಷ, 50 ವರ್ಷದಿಂದ ಜಮೀನ್ ಉಳುಮೆ ಮಾಡ್ತಾ ಇದ್ದೇವೆ. ಒಂದ್ ಎಕರೆ ಹೊಡ್ಕೊಂಡ್ ಯಾರೇ ಮಾತಾಡ್ರೆ ಮಾತಾಡ್ಬಾರ್ದು. ಒಂದ್ ಎಕರೆ ಹೊಡ್ಕಂದ್ರೆ ಸರ್, ಇದನ್ ಬಂದು ವರ್ಷ ವರ್ಷ ಪ್ರತಿ ವರ್ಷನೂ ಬೀಜ ಹಾಕಿರ್ತಾರೆ ರೈತರು. ಬರೋದು ಅವ್ರದೆಲ್ಲ ತೆರವುಗೊಳಿಸಿ ಹೋಗೋದು. ನಾವ್ ರೈತರು ಏನ್ ಮಾಡಕ್ ಸರ್ ಮತ್ತೆ?
ಅಲ್ರಿ
ಈಗ ಗೊಬ್ಬರ ಬೀಜ ಹಾಕಿದೇವೆ, ಮಳೆ ಹೋಗೈತೆ, ನಾವ್ ಏನ್ ಮಾಡೋಣ ಹೇಳ್ರಿ ಸರ್, ನೋಡೋಣ ಹಂಗಾರೆ.
ಬೆಳಗಿನ ಜಾವ 5 ಗಂಟೆಗೆ ಹೆಂಗ್ರಿ ನೀವು ಇದು ಮಾಡ್ರಿ? ಪೊಲೀಸ್ ಕಳ್ಸಿರ್ಲಿ ಜನರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ?
ಡಾಕ್ಟರ್ ಕರ್ಸ್ಯಾರೆ.
ಆಂಬುಲೆನ್ಸ್ ಎಲ್ಲ ಬಂದೈತೆ.
ಹೊಡ್ದೆ ನಾವು ಆಸ್ಪತ್ರೆ ಹೋಗ್ಬೇಕಾ?
ಬೆಳಗ್ಗೆ ಕಳ್ಸಿರಿ ಪೊಲೀಸರ.
ಸರ್, ಇಲ್ಲಿ ಯಾರ ಮೇಲೆ ದಬ್ಬಾಳಿಕೆ
ಏಯ್, ಕರ್ಸು ಉದ್ದೇಶ ಏನು?
ಸರ್,
ಕರ್ಸು ಉದ್ದೇಶ ಏನು?
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನುಂಗುತ್ತಿರುವ ಭ್ರಷ್ಟ ಕಂಪನಿಗೆ, ರೈತರ ಭೂಮಿಯನ್ನು ಕೊಟ್ಟ ಭ್ರಷ್ಟ ಅಧಿಕಾರಿಗಳಿಗೆ, ರೈತರ ಭೂಮಿಯನ್ನು ಕೊಟ್ಟ ಭ್ರಷ್ಟ ಅಧಿಕಾರಿಗಳಿಗೆ, ಬೆಸ್ಕಾಂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮಾತಾಕಿ. ಏನ್ರಿ ತೀರ್ಮಾನ ತಗೊಳಕ್ಕಾಗಲ್ಲ, ಆಗುತ್ತಾ ಇಲ್ಲ? ಯಾಕೆ ಡ್ರಾಮಾ ಮಾಡ್ತೀರಾ? ಎಷ್ಟು ದುಡ್ಡು ಇಸ್ಕೊಂಡ್ರಿ ಯಾರು?
ಸರ್, ಇಲ್ಲಿ ಯಾರೇನ್
ಏ ಸುಮ್ ನಿಂತ್ಕೊಂಡ್ರಿ, ಗೊತ್ತಿದೆಯಲ್ಲ. ಏ ಇಲ್ಲಿ ರೈತರ ಮೇಲೆ ನಿಮ್ದೇನ್ರಿ ಇಂಟ್ರೆಸ್ಟ್?
ಇದು ಯಾರು ಆಮೇಲೆ ರೈತರು ಒಂದ್ ಜಮೀನು ನಾವು
ಏ. ರೇ. ಒಂದ್ ನಿಮಿಷ ರೀ, ಇದು ರೈತರು ಹೊಡಿತಾರೆ.
ನಿಮಿಷ. ರೈತ ದನಕರಿಗೆ ರಿಸರ್ವ್ ಬಿಟ್ಟರು ಭೂಮಿ ಇದು ಗೋಮಾಳ. ಏ, ಹೇಳಕ್ ಕೇಳ್ರಿ, ಯಾವ DC ಇರ್ಬೋದು, ಯಾರೇ ಇರ್ಬೋದು, ಆಸ್ ಪರ್ DC ಏನ್ ಕಾನೂನು ಗೊತ್ತಿಲ್ಲ ಹೇಳಕ್ ಬರ್ತೀರಿ ನೀವು? ಏನ್ ಹೇಳ್ತೀರಿ ಎಸ್ ಅವರೇ? 1 ಎಕರೆ ಭೂಮಿ ಮಂಜೂರು ಮಾಡಕ್ ಬಿಟ್ಕೊಡ್ತೀರಿ ನೀವು? ದನಕರಿ ಭೂಮಿ ಬೇಕಂತಿರ್ತಾನೆ ಆಸ್ ಪರ್ DC ಅಂತೆ. ನೋಡೋಣ, ಅದ ತಾಕತ್ತಿದ್ರೆ 1 ಎಕರೆ ಭೂಮಿ ಮುಟ್ಲಿ.
DC rules ಪ್ರಕಾರ ಹೊಡೆದವರಿಗೆಲ್ಲ ಸಾಗುವಳಿ ಕೊಟ್ಟು ಪಾಣಿ ಕೊಡ್ಲಿ.
ನಾವು ಸರ್, ನಾವು 50, 53, 57 ನಮ್ದು ಅರ್ಜಿ ಐತೆ ನಮಗೆ. ಮತ್ತೆ ಸಾಗುವಳಿ ಕೊಡ್ರಿ. ಮೂರು 50, 53, 57 ಅರ್ಜಿ ಐತೆ ನಮ್ದು.
ಕೊಡ್ಲಿ ಎಲ್ರಿಗೂ ಹೊಡೆದವರಿಗೆ.
ಬ್ಯಾಂಕಿಗೆ ಚಲನ್ ಕಟ್ಟಿ ದುಡ್ಡಿಂದ ಐತೆ, ಎಲ್ಲದೂ ಐತೆ ನಮ್ಮ ಹತ್ರ. ಮತ್ತ್ ಸಾಗುವಳಿ ಕೊಡ್ರಿ, ಸಾಗುವಳಿ ಕೊಡ್ರಿ.
ಅದಕ್ಕೆ ರೂಲ್ಸ್ ಇಲ್ಲ.
ತಾಕತ್ತಿದ್ರೆ ಬಿಟ್ಕೊಡ್ರಿ ಬೇಡ ಕಣ.
ಸರ್, ನಮ್ಮ ಗ್ರಾಮದ ಪ್ರಧಾನಮಂತ್ರಿ ಯಾಕ್ರಿ ಸರ್ ಮಾಡ್ತಾರ ಅವರು?
ಇಲ್ಲೇ ಕೊಡ್ರಿ ಅಂತ ಹೇಳಿಲ್ಲ. ಪ್ರಧಾನಮಂತ್ರಿಗಳು ಸೋಲಾರ್ ಸ್ಕೀಮ್, ಪಾರ್ಕ್ ಸ್ಕೀಮ್ ತಂದ್ರಷ್ಟೇ. ಆದ್ರೆ ಈ ಭೂಮಿ ಕೊಡಂತ ಪ್ರಧಾನಮಂತ್ರಿಗಳು ಹೇಳಿದ್ರು. ಯಾಕೆ ಪ್ರಧಾನಮಂತ್ರಿ ಅಂತ ಅವ್ರ ಹೆಸರು ಹೇಳ್ತೀರಿ?